ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಕೇಂದ್ರ ಸರ್ಕಾರ ರೈತರಿಗೆ ಭರ್ಜರಿ ಬಂಪರ್ ಗುಡ್ಡಿಸ್ ಅನ್ನ ನೀಡಿರುವಂತದ್ದು ಹೌದು ಸ್ನೇಹಿತರೆ ಹತ್ತೊಂಬತ್ತನೇ ಕಂತಿನ ಹಣವನ್ನು ಪಡೆದು ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿರುವ ರೈತರಿಗೆ ಇನ್ನು ಮುಂದೆ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣದಲ್ಲಿ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಹೌದು ವಿತ್ ಪ್ರೂಫು ಯಾರಿಗೆಲ್ಲ ಬರುತ್ತೆ ಹಾಗೇನೆ ಯಾವಾಗ ಬರುತ್ತೆ ಹಾಗೇನೆ ಇಪ್ಪತ್ತನೇ ಕಂತಿನ ಹಣವನ್ನು ನೀವು ಪಡ್ಕೋಬೇಕಾದ್ರೆ ರೈತರು ಕಡ್ಡಾಯವಾಗಿ ಈ ಕೆಲಸವನ್ನು ಮಾಡಲೇಬೇಕಾಗಿದೆ ಹೌದು ಸ್ನೇಹಿತರೆ ಪಿ ಎಂ ಕಿಸಾನ್ ಸಮ್ಮಾನಿಧಿಯ ಇಪ್ಪತ್ತನೇ ಕಂದ್ರ ಹಣದಲ್ಲಿ ಒಟ್ಟು ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೇಕಾದ್ರೆ ಕಡ್ಡಾಯವಾಗಿ ಈ ಕೆಲಸವನ್ನು ಪ್ರತಿಯೊಬ್ಬ ರೈತ ಕೂಡ ಮಾಡಲೇಬೇಕು ಸೊ ಹಾಗಾದರೆ ಬನ್ನಿ ನೋಡೋಣ ಮುಂದಿನ ಇಪ್ಪತ್ತನೇ ಕಂತಿನ ಹಣದಲ್ಲಿ ನಲ್ಸು ರೂಪಾಯಿ ಹಣ ಯಾವ ಯಾವ ರೈತರಿಗೆ ಬರುತ್ತೆ ಹಾಗೆಯೇ ಯಾವ ರೈತರಿಗೆ ಇಪ್ಪತ್ತನೇ ಕಂತಿನಲ್ಲಿ ನಾಲ್ಸ ರೂಪಾಯಿ ಹಣ ಬರೋದಿಲ್ಲ ಜೊತೆಗೆ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಯಾವ ದಿನಾಂಕದಂದು ಜಮಾ ಆಗುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಸಿಗುತ್ತೆ ಸೊ ನೀವು ರೈತರಾಗಿದ್ದು ರೈತರ ಮಕ್ಕಳಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕಟ್ಟು ಈ ಆಗಿ ನೋಡಿ ಬನ್ನಿ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಇಲ್ಲಿ ಕೆ ಸರ್ಕಾರ ಹತ್ತೊಂಬತ್ತನೇ ಕಂತಿನ ಹಣವನ್ನು ಫೆಬ್ರವರಿ ಇಪ್ಪತ್ನಾಲ್ಕರಂದು ದೇಶದ ಒಟ್ಟು ಒಂಬತ್ತು ಕೋಟಿ ನಲವತ್ತು ಲಕ್ಷ ರೈತರ ಬ್ಯಾಂಕಿನ ಅಕೌಂಟ್ಗೆ ಗೆ ಡಿಬಿಟಿ ಮೂಲಕ ಜಮಾ ಮಾಡಿದ್ರು ಸೊ ಇಲ್ಲಿ ಒಟ್ಟು ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ದೇಶದ ರೈತರಿಗೆ ಜಮಾ ಮಾಡಲಾಗಿತ್ತು ಸ್ನೇಹಿತರೆ ಸೊ ಈಗ ಹತ್ತೊಂಬತ್ತನೇ ಕಂತಿನ ಹಣವನ್ನು ಪಡೆದು ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿರೋರಿಗೆ ಕೇಂದ್ರದ ಮೋದಿ ಸರ್ಕಾರ ಗುಡ್ ನ್ಯೂಸ್ ಅನ್ನ ನೀಡಿದೆ ಹೌದು ಸ್ನೇಹಿತರೆ ಈಗ ಇಪ್ಪತ್ತನೇ ಕಂತಿನ ಹಣದಲ್ಲಿ ರೈತರಿಗೆ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಹಾಗೆಯೇ ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಯಾವ ಡೇಟಿಗೆ ರೈತನ ಬ್ಯಾಂಕಿನ ಗೆ ಜಮಾ ಆಗುತ್ತೆ ಅಂತ ತಿಳಿದುಕೊಳ್ಳುವ ಮುಂಚೆ ಇಲ್ಲಿ ಇಪ್ಪತ್ತನೇ ಕಂತಿನಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಯಾವ ಯಾವ ರೈತರಿಗೆ ಬರುತ್ತೆ ಅಂದ್ರೆ ಸ್ನೇಹಿತರೆ ಇಲ್ಲಿ ಇಪ್ಪತ್ತನೇ ಕಂತಿನ ಹಣದಲ್ಲಿ ಕೆಲ ರೈತರಿಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ರೂಪಾಯಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಹಾಗಾದರೆ ಯಾವ ರೈತರಿಗೆ ಬರುತ್ತೆ ಅಂದ್ರೆ ಸ್ನೇಹಿತರೆ ಯಾವ ರೈತರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ವೋ ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಯಾವ ರೈತರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿಲ್ವೋ ಅಂತ ರೈತರಿಗೆ ಮುಂದಿನ ಇಪ್ಪತ್ತನೇ ಕಂತಿನ ಹಣದಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುವಂತದ್ದು ಸೊ ಇಲ್ಲಿ ಟೆಕ್ನಿಕಲ್ ಸಮಸ್ಯೆ ಏನಪ್ಪಾ ಅಂದ್ರೆ ಇಲ್ಲಿ ಯಾವ ರೈತರದ್ದು ಇ ಕೆವಿ ಸಿ ಆಗಿಲ್ವೋ ಅಂದ್ರೆ ಯಾವ ರೈತರದ್ದು ರೈತರು ತಮ್ಮ ಬ್ಯಾಂಕಿನ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ವೋ ಅಂತಹ ರೈತರಿಗೆ ಹತ್ತೊಂಬತ್ತನೇ ಕಂತಿ ಹಣದಲ್ಲಿ ಹಣ ಜಮಾ ಆಗಿಲ್ಲ ಸೊ ಈ ರೀತಿಯಾಗಿ ಇಂತಹ ರೈತರ ಹಣ ಪೆಂಡಿಂಗ್ ಅಲ್ಲಿ ಇತ್ತು ಸೊ ಈಗ ಇಪ್ಪತ್ತನೇ ಕಂತಿ ಹಣದಲ್ಲಿ ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಪ್ಲಸ್ ಇಪ್ಪತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಒಟ್ಟು ನಾಲ್ಕು ರೂಪಾಯಿ ಹಣ ರೈತನ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುವಂತದ್ದು ಸೊ ಹಾಗಾದ್ರೆ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಸೊ ರೈತರು ಇಪ್ಪತ್ತನೇ ಕಂತಿನ ಹಣದಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಪಡ್ಕೋಬೇಕಾದ್ರೆ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಸೊ ಆ ಕೆಲಸ ಏನಪ್ಪಾ ಅಂದ್ರೆ ಇ ಕೆ ವೈ ಸಿ ರೈತ ಕೂಡ ಕಡ್ಡಾಯವಾಗಿ ಇ ಕೆ ವಿ ಸಿ ಮಾಡಲೇಬೇಕು ಹೌದು ಇಲ್ಲಿ ಇ ಕೆ ವಿ ಮಾಡೋದು ಹೇಗೆ ಅಂದ್ರೆ ನೀವು ಈ ಪಿ ಎಂ ಕಿಸಾನ್ ಸಮ್ಮಾ ನಿಧಿಯ ಅಫಿಷಿಯಲ್ ಪೇಜ್ ಗೆ ಭೇಟಿಕೊಟ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ನ ಎಂಟ್ರಿ ಮಾಡಿಕೊಂಡು ತುಂಬಾ ಸುಲಭವಾಗಿ ರೈತ ಕೂಡ ಉಚಿತವಾಗಿ ಇ ಕೆ ವಿ ಸಿ ಮಾಡಬಹುದು ಸೊ ಒಂದು ವೇಳೆ ನಿಮಗೆ ಈ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಇ ಕೆ ವಿ ಸಿ ಮಾಡೋದಕ್ಕೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಅಥವಾ ಗ್ರಾಮ ಕೇಂದ್ರ ಅಲ್ಲಿ ಭೇಟಿ ಕೊಟ್ಬಿಟ್ಟು ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಕೊಟ್ಟುಬಿಟ್ಟು ಇ ಕೆ ವಿ ಮಾಡಿಸಲೇಬೇಕು ಸ್ನೇಹಿತರೆ ಸೊ ಯಾವ ರೈತರು ಇ ಮಾತ್ರ ಸಿ ಮಾಡಿಸಿದ ಸಂಬಂಧಿಯ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗುವಂಥದ್ದು ಹಾಗೆಯೇ ರೈತರ ಬ್ಯಾಂಕಿನ ಅಕೌಂಟ್ ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು ಸೊ ಇಂತಹ ರೈತರಿಗೆ ಮಾತ್ರ ಪಿ ಎಂ ಕಿಶನ್ ಪಿ ಎಂ ಕಿಶನ್ ಸಾಮಾನ್ ಇದ ಇಪ್ಪತ್ತನೇ ಕಂತಿನ ಹಣದಲ್ಲಿ ಹತ್ತೊಂಬತ್ತನೇ ಕಂತಿನ ಎರಡು ಸಾವಿರ ರೂಪಾಯಿ ಪ್ಲಸ್ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗುವಂಥದ್ದು ಸೊ ಹಾಗಾದ್ರೆ ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ಹೆಸ್ರೆ ಸೊ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಇದೇ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರೈತನ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿರುವಂಥದ್ದು ಕೇಂದ್ರ ಸರ್ಕಾರ ಇಪ್ಪತ್ತನೇ ಕಂತಿನ ಹಣ ಜಮಾ ಮಾಡುವ ಡೇಟ್ ಅನ್ನು ಫಿಕ್ಸ್ ಮಾಡಿಲ್ಲ ಆದರೆ ಇದೇ ಮೇ ತಿಂಗಳ ಅಂತ್ಯಕ್ಕೆ ಅಥವಾ ಜೂನ್ ತಿಂಗಳ ಫಸ್ಟ್ನೇ ವೀಕ್ನಲ್ಲಿ ಇಪ್ಪತ್ತನೇ ಕಂತಿ ಹಣ ರೈತನ ಬ್ಯಾಂಕಿನ ಅಕೌಂಟ್ಗೆ ಡಿ ಬಿ ಟಿ ಮೂಲಕ ಜಮಾ ಆಗುವಂಥದ್ದು ಸೊ ರೈತರು ಇಲ್ಲಿ ಗಮನಿಸಬೇಕಾದ ಅತಿ ಇಂಪಾರ್ಟೆಂಟ್ ಅಂದರೆ ತುಂಬ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂದರೆ ರೈತರು ಕಡ್ಡಾಯವಾಗಿ ಇಪ್ಪತ್ತನೇ ಕಂತಿ ಹಣ ಬಿಡುಗಡೆ ಆಗೋಕ್ಕಿಂತ ಮುಂಚೆ ಈ ಕೆ ವಿಸಿ ಮಾಡಿಸ್ಕೊಳ್ಳಿ ಸೊ ಇದು ರೈತರಿಗೆ ತುಂಬ ಅತಿ ಮುಖ್ಯವಾದ ಮಾಹಿತಿಯಾಗಿರುತ್ತೆ ಸೊ ಈ ವಿಡಿಯೋನ ಆದಷ್ಟು ಎಲ್ಲ ರೈತರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಮೂಲಕ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್